ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋಗಾಗಿ ನಾನು ತೆಗೆದುಕೊಂಡಂತಹ ವಿಷಯ ಕರ್ಮ ಕ್ಲಿಯರೆನ್ಸ್. ಕರ್ಮವನ್ನು ಶುದ್ಧ ಮಾಡೋದರ ಮೂಲಕ ನಮ್ಮ ದಿನವನ್ನು, ನಮ್ಮ ಜೀವನವನ್ನು ಹೇಗೆ ಸುಂದರವಾಗಿ ಇಟ್ಕೊಳ್ಬೋದು, ಇದರ ಬಗ್ಗೆ ಪ್ರಕೃತಿ ನಮಗೆ ಏನು ಹೇಳುತ್ತೆ, ಪ್ರಕೃತಿಯ ಸಲಹೆ ಏನು, ಪ್ರಕೃತಿ ರಹಸ್ಯದ ಬಗ್ಗೆ ಒಂದೆರಡು ಮಾತು. ನಮ್ಮ ನಿತ್ಯ ಜೀವನದಲ್ಲಿ ಪರಸ್ಪರ ಒಬ್ಬರ ದ್ವೇಷ ಇನ್ನೊಬ್ಬರ ಜೊತೆ ನಿರಂತರವಾಗಿ ನಡೆಯುತ್ತಿದ್ದಲ್ಲಿ ಅದನ್ನು ಸರಿಪಡಿಸುವುದು ಅಸಾಧ್ಯ ಎಂಬ ಭಾವನೆ ಯಾವತ್ತಾದರೂ ತಮ್ಮಲ್ಲಿ ಉದ್ಭವವಾಗಿದೆಯೇ? ಇಲ್ಲಿ ಈ ವಿಚಾರದಲ್ಲಿ ಪ್ರಕೃತಿ ನಮಗೆ ಯಾವುದಾದರೂ ಸಹಾಯ ಹಸ್ತ ನೀಡಿದೆಯೇ? ಇದರ ಬಗ್ಗೆ ಒಂದೆರಡು ಮಾತು. My dear friends, ಪ್ರಕೃತಿ ನಮ್ಮನ್ನು ಸೃಷ್ಟಿಸಿದ ಸಂದರ್ಭ ಪ್ರತಿ ಸಮಸ್ಯೆ ಉದ್ಭವ ಆಗುವ ಮುಂಚೆ ಅದಕ್ಕೆ ಪರಿಹಾರ ಕೂಡ ನೀಡಿರುತ್ತೆ. ಅಲ್ಲದೆ ಸದಾ ನಮ್ಮನ್ನು ಪ್ರಕೃತಿ ಗಮನಿಸುತ್ತಾ ಪ್ರತಿ ಸಮಸ್ಯೆಯಿಂದ ಪಾರಾಗುವ ಬಗ್ಗೆ ಕ್ಲೂ ಕೂಡ ಕೊಡುತ್ತೆ. ಆದರೂ ಏಕೆ ಅನೇಕರು ಸಮಸ್ಯೆಯಿಂದ ಬಳಲುತ್ತಾ ಇರುತ್ತಾರೆ? ಈಗ ನಮ್ಮ ಧರ್ಮ ಗ್ರಂಥಗಳು ತಿಳಿಸುವಂತಹ ವಿಚಾರ, ನಮ್ಮ ಇಂದಿನ ಪ್ರತಿ ಅನುಭವಗಳು, ಎಕ್ಸ್ಪೀರಿಯನ್ಸ್ಗಳು ನಾವೇ ಸಂಪಾದಿಸಿದಂತಹ ದಿನಗಳು. ಅದು ಸಂತೋಷ ಇರಲಿ, ದುಃಖವಿರಲಿ, ಹಿಂದೆ ಎಂದೋ ದಿನ ಸಂಪಾದಿಸಿದ ಸುಖ ದುಃಖಗಳು, ಈ ಜನ್ಮ ಅಲ್ಲದಿದ್ದಲ್ಲಿ ಹಿಂದಿನ ಜನ್ಮಗಳಲ್ಲಿ ಸಂಪಾದಿಸಿದಂತಹ ವಿಷಯಗಳು. ಸೊ ಈಗ ಈ ಸಮಸ್ಯೆಯನ್ನು ಪರಿಹರಿಸುವಂತಹ ಸುಲಭ ಉಪಾಯ ಏನು? ಸಂಬಂಧಗಳ ಸಮಸ್ಯೆ ಇರಬಹುದು, ಹಣದ ಸಮಸ್ಯೆ ಇರಬಹುದು. ಏನಿದ್ದರೂ ಕೂಡ ಅದರ ಪರಿಹಾರಕ್ಕೆ ಪ್ರಕೃತಿ ಸೂಚನೆ, ಕ್ಲೂ ಖಂಡಿತ ಕೊಡುತ್ತಿರುತ್ತದೆ. ಹೇಗೆ ನಮ್ಮ ನೆಟ್ವರ್ಕ್ ಕನೆಕ್ಷನ್ ಇದ್ದಾಗ ಮಾತ್ರ ನಮ್ಮ ಫೋನ್ನಲ್ಲಿ ನಾವು ಕ್ಲಿಯರಾಗಿ ಮಾತನಾಡಲು ಸಾಧ್ಯವೋ, ಹಾಗೆ ನಮ್ಮ ಸಂಪರ್ಕ ಪ್ರಕೃತಿಯ ಜೊತೆಗೆ ಕ್ಲಿಯರಾಗಿ ಇದ್ದಾಗ ಅದು ಸಾಧ್ಯ. ಒಂದು ಮೆಡಿಟೇಷನ್ ಮುಖಾಂತರ, ಮೆಡಿಟೇಷನ್ ಅಂದರೆ ನಾವು ಅದನ್ನು ಯೋಗ ಅಂತ ಹೇಳ್ತೇವೆ. ಯೋಗ ಮಾಡುವ ಮೂಲಕ ಯೋಗ ಹೇಗೆ ಮಾಡಬೇಕು ಇದರ ಬಗ್ಗೆ ಸಂಪೂರ್ಣವಾಗಿ ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಒಂದು ವೇಳೆ ಇಂತಹ ಯೋಗ, ಇಂತಹ ಮೆಡಿಟೇಷನ್ ಮಾಡಲು ಸಾಧ್ಯ ಇಲ್ಲ ಎಂದೆಣಿಸಿದಲ್ಲಿ ಅಂಥ ಸಂದರ್ಭದಲ್ಲಿ ಏನು ಮಾಡಬಹುದು? ಯಾರು ಮನಸ್ಸನ್ನು ಅತ್ಯಂತ ಹೆಚ್ಚು ಶುದ್ಧವಾಗಿ ಇಡುತ್ತಾರೋ, ಇತರರ ಜೊತೆ ವ್ಯವಹಾರವನ್ನು ಪರ್ಫೆಕ್ಟಾಗಿ ಇಟ್ಟುಕೊಳ್ತಾರೋ, ಅಂದರೆ ವ್ಯವಹಾರ ಅಂದರೆ ಕೊಡುವುದು ತಗೊಳ್ಳೋದು, ಇದು ಸದಾ ಬ್ಯಾಲೆನ್ಸ್ ಆಗಿ ಇರಬೇಕು. ಹಾಗೆಯೇ ನಮ್ಮ ಮನಸ್ಸನ್ನು ಪರಿಶುದ್ಧ ಮಾಡಿಕೊಳ್ಳುವಂತಹ ದಾರಿಯಲ್ಲಿ ನಡೆಯುವ ಒಂದು ನಿರ್ಧಾರ ಮಾಡಿರುತ್ತಾರೋ ಅಂಥವರ ಇಂಟ್ಯೂಷನ್ ಆಲ್ ಪ್ರತಿ ಬಾರಿ ಪರ್ಫೆಕ್ಟಾಗಿ ಕೆಲಸ ಮಾಡುತ್ತೆ. ಆಗ ಇಂಟ್ಯೂಷನ್ ಮೂಲಕ ಪ್ರಕೃತಿ ಪ್ರತಿ ಸಮಸ್ಯೆಗೆ ಪರಿಹಾರ ಒಳಮನಸ್ಸಿನ ಆಲೋಚನೆಯ ಮೂಲಕ ಕೊಡುತ್ತೆ. ಇದಲ್ಲದೆ ಪ್ರತಿದಿನ ನಮಗೆ ಸಿಗುವಂತಹ ಪ್ರತಿ ವ್ಯಕ್ತಿಗಳು, ಸಿಗುವಂತಹವರಂದರೆ ನಮ್ಮ ಕಣ್ಣೆದುರಿಗಿರ್ಬೋದು, ನಮ್ಮ ಆಲೋಚನೆಯಲ್ಲಿರ್ಬೋದು, ಅವರನ್ನು ಮೊದಲೇ ಮನಸ್ಸಿನಲ್ಲಿ ಕ್ಷಮಿಸಿ, ಹಾಗೆಯೇ ಅವರಲ್ಲಿ ನಾವು ನಮ್ಮಿಂದ ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಕೇಳುವಂತಹ ಈ ಕ್ರಮವನ್ನು ದಿನಚರಿಯಾಗಿ ಪ್ರತಿನಿತ್ಯ ನಡೆಸಿಕೊಂಡು ಬಂದಾಗ ನಮ್ಮ ವ್ಯವಹಾರ ಇತರರ ಜೊತೆ ಸದಾ ಕ್ಲಿಯರಾಗಿ ಇರುತ್ತೆ. ಪ್ರತಿದಿನದ ಕರ್ಮವನ್ನು ಪ್ರತಿದಿನ ಕ್ಲಿಯರ್ ಮಾಡಿಕೊಂಡು ಸದಾ ಮನಸ್ಸು ದೇಹವನ್ನು ಶುದ್ಧ ಮಾಡಿಕೊಂಡು ಬಂದಾಗ ಪ್ರತಿದಿನ ಸುಂದರವಾಗಿರುತ್ತೆ. ಹಿಂದೆ ಯಾವತ್ತೂ ನಡೆದ ತಪ್ಪುಗಳಿದ್ದರೂ ಕೂಡ ಆಗ ಅದು ಈ ಒಂದು ಪ್ರಾಕ್ಟೀಸಿಂದ, ಈ ದಿನಚರಿಯಿಂದ ಸರಿ ಹೋಗಲು ಆರಂಭ ಆಗುತ್ತೆ. My dear friends, ಇಂದಿಗೆ ಇಷ್ಟೇ ವಿಚಾರ. ಇನ್ನು ಮತ್ತೆ ಹೊಸ ವಿಚಾರದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna.